ನಮಸ್ತೆ ವೀಕ್ಷಕರೇ, ನಾನು ಇವತ್ತು ಚಿಕನ್ ಮಾಡಕತ್ತೀನಿ. ಈ ಚಿಕನ್ ನಾನು ಏನು ಮಾಡೀನಿ ಅಂದ್ರೆ ಮೊಸರು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಖಾರ, ಉಪ್ಪು, ಮಸಾಲೆ ಪುಡಿ ಹಾಕಿ ಇದನ್ನ ನಾನು ಒಂದು ಅರ್ಧ ತಾಸಿನ ಮ್ಯಾಗ ಕಲಸಿಟ್ಟಿದ್ದೆ, ಫ್ರಿಜ್ನಾಗ ಇಟ್ಬಿಟ್ಟಿದ್ದೆ ಕಲಿಸಿ. ಇದನ್ನ ಇವಾಗ ಇಲ್ಲೇ ಸೈಡಿಗೆ ಹೊಂಟೇನೆ. ಇವಾಗ ನಾನು ಏನು ಮಾಡಿದ್ದೆ ಅಂದ್ರೆ ಒಂದು 4 ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೆ, ಒಂದು 4 ಟೊಮೆಟೊ ಹಣ್ಣು ಹೆಚ್ಕೊಂಡಿದ್ದೆ. 4 ಉಳ್ಳಾಗಡ್ಡಿ, 4 ಟೊಮೆಟೊ ಹಣ್ಣು ಹೆಚ್ಕೊಂಡು ಎಣ್ಣೆ ಹಾಕೊಂಡೇನಿ. ಹಾಕೊಂಡು ಗ್ರೇವಿಯನ್ನ ಮಾಡ್ಕೊಂಡೇನಿ, ಗ್ರೇವಿ ಮಾಡ್ಕೊಂಡೇನಿ. ಇವಾಗ ನಾನು ಇದು ಗ್ರೇವಿ ಏನಾಯ್ತು, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕೀನಿ. ಇವಾಗ ಈ ಚಿಕನ್ನ ಇದರಲ್ಲಿ ಹಾಕ್ತೀನಿ. ನೋಡಿ ವೀಕ್ಷಕರೇ, ಇವಾಗ ಈ ಚಿಕನ್ ಹಾಕಿ ನಾನು ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತೀನಿ. ಈಗ ನಾನು ನೀರು ಹಾಕೋಂಗಿಲ್ಲ, ಹಂಗ ಇದನ್ನ ತಳಸ್ತೀನಿ ಇಷ್ಟ. ಅಲ್ಲೇ ಬಿಸಿ ಮಾಡ್ತೀನಿ ಬಾಯಿ ಮುಚ್ಚಿ.
ಇಲ್ಲ ಇಲ್ಲ, ಹೇಳಿ.
ನೋಡಿ ವೀಕ್ಷಕರೇ, ಆಗಲೇ ಒಗ್ಗರಣೆ ಹಾಕಿಟ್ಟಿದ್ನಲ್ಲ, ನಮ್ಮ ಮನ್ಯಾಗ ಒಂದಿಟ್ಟು ರಸ ಮಾಡು ಅಂತ ಅಂದ್ರು, ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಇದನ್ನ ಈ ತರ ಕುದಿಸೇನಿ. ಇಷ್ಟ ಇಷ್ಟ ರಸ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿಗೆ ಇದು ಬಹಳ ಚಲೋ ಅನಿಸ್ತತಿ. ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.